ಸ್ನೇಹ ಹಿಂದೆಯೇ ಪುಟ್ಟಕ್ಕನ ಸಾವು, ಶೀಘ್ರದಲ್ಲಿ ಅಂತ್ಯ ಕಾಣುತ್ತಾ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ? ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಸದ್ಯ ಬಿಡುಗಡೆಯಾದ ಪ್ರೋಮೋ ನೋಡಿದ್ರೆ ಪುಟ್ಟಕ್ಕ ಚಿಕಿತ್ಸೆಗೆ ಸ್ಪಂದಿಸದೆ ಸಾವನ್ನಪ್ಪಿದ್ದಾಳೆ. ಕತೆಯ ನಾಯಕಿ ಇಲ್ಲ ಅಂದ ಮೇಲೆ ಕತೆ ಮುಂದುವರಿಯುತ್ತದೆಯೇ? ಶೀಘ್ರದಲ್ಲೇ ಸೀರಿಯಲ್ ಮುಗಿಸುವ ಸೂಚನೆನಾ ಇದು? ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ದಿನದಿಂದ ದಿನಕ್ಕೆ ಕುತೂಹಲಕಾರಿ ತಿರುವುಗಳನ್ನ ನೀಡುತ್ತಾ ವೀಕ್ಷಕರು ಮುಂದೇನಾಗುತ್ತೆ ಅಂತ ಕಾಯುವಂತೆ ಮಾಡ್ತಿದೆ. ಸದ್ಯ ಸೀರಿಯಲ್ ಕಥೆಯನ್ನ ನೋಡೋದಾದ್ರೆ, ಕಂಟಿ ಮನೆಗೆ ಮಗಳು ಸ್ನೇಹ ಹೆಸರಿನಲ್ಲಿ ನಡೆಯುವ ಪೂಜೆಗೆ ತೆರಳುತ್ತಿದ್ದ ಪುಟ್ಟಕ್ಕನ ಮೇಲೆ ರೌಡಿಗಳು ಚಾಕುವಿನಿಂದ ಹಲ್ಲೆ ನಡೆಸಿದ್ದು, ಚಿಂತಾಜನಕ ಸ್ಥಿತಿಯಲ್ಲಿ ಪುಟ್ಟಕ್ಕನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆಸ್ಪತ್ರೆಯಲ್ಲಿ ಪುಟ್ಟಕ್ಕನಿಗೆ ಚಿಕಿತ್ಸೆ ನಡೆಯುತ್ತಿದ್ದು, ಸಹನಾ ತನ್ನ ರಕ್ತವನ್ನ ಕೊಟ್ಟು ಅಮ್ಮನನ್ನು ಉಳಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಇದೀಗ ಬಿಡುಗಡೆಯಾದ ಪ್ರೋಮೋ ನೋಡಿದ್ರೆ ಅದರಲ್ಲಿ ಪುಟ್ಟಕ್ಕ ಚಿಕಿತ್ಸೆ ಸ್ಪಂದಿಸದೆ ಉಸಿರಾಟದಲ್ಲಿ ಏರುಪೇರಾಗಿ ಉಸಿರನ್ನೇ ನಿಲ್ಲಿಸಿರುವುದನ್ನ ಕಾಣಬಹುದು. ಈ ಪ್ರೋಮೋದಲ್ಲಿ ಕಾಣುತ್ತಿರುವುದು ಅದೆಷ್ಟು ನಿಜ, ಅದೆಷ್ಟು ಸುಳ್ಳು ಅನ್ನೋದು ಗೊತ್ತಿಲ್ಲ. ಆದರೆ ಒಂದು ವೇಳೆ ಇದು ನಿಜವೇ ಆದರೆ ಪುಟ್ಟಕ್ಕನ ಮಕ್ಕಳು ಎಂದು ಹೆಸರಿರುವ ಧಾರಾವಾಹಿಯಲ್ಲಿ ಪುಟ್ಟಕ್ಕನೇ ಇಲ್ಲದಿದ್ರೆ ಹೇಗೆ? ಸ್ನೇಹ ಸಾವಿನಿಂದ ವೀಕ್ಷಕರಿಗೆ ಭಾರಿ ಆಘಾತವಾಗಿತ್ತು. ಸ್ನೇಹ ಇಲ್ಲದೆ ಇದ್ದರೆ ಇನ್ನು ಮುಂದೆ ಸೀರಿಯಲ್ ನೋಡೋದೇ ಇಲ್ಲ ಅಂತ ಜನ ಹೇಳ್ತಿದ್ರು. ಅಷ್ಟೇ ಅಲ್ಲ, ಸ್ನೇಹ ಇಲ್ಲದೆ ಕತೆ ಹಳ್ಳ ಹಿಡಿಯುತ್ತಿದೆ ಅಂತ ಕಿಡಿಕಾರಿದ್ರು ಜನ. ಆದರೆ ಈಗ ಸ್ನೇಹ ಹಿಂದೆ ಪುಟ್ಟಕ್ಕನ ಸಾವು ಆದ್ರೆ ಧಾರಾವಾಹಿಯಲ್ಲಿ ಮುಂದೇನಿರುತ್ತೆ ಅಂದ್ರೆ, ಶೀಘ್ರದಲ್ಲೇ ಸೀರಿಯಲ್ ಮುಕ್ತಾಯ ಕಾಣುವ ಹಿನ್ನೆಲೆಯಲ್ಲಿ ಪುಟ್ಟಕ್ಕನ ಪಾತ್ರವನ್ನ ಈ ರೀತಿಯಾಗಿ ಕೊನೆ ಮಾಡಲಾಯಿತೆ ಅನ್ನುವ ಮಾತು ಕೂಡ ಕೇಳಿ ಬರ್ತಿದೆ. ಈ ಪ್ರೋಮೋ ನೋಡಿದ ವೀಕ್ಷಕರು ಸೀರಿಯಲ್ ಹಾಗೂ ನಿರ್ದೇಶಕರ ವಿರುದ್ಧ ಕಿಡಿಕಾರಿದ್ದಾರೆ. ಸ್ನೇಹ ಸತ್ತಾಗ್ಲೇ ಧಾರಾವಾಹಿ ಹೋಯ್ತು, ಇವಾಗ ಮಣ್ಣಾಯ್ತು ಅಷ್ಟೇ, ಬಾಯ್ ಬಾಯ್ ಪುಟ್ಟಕ್ಕನ ಮಕ್ಕಳು. ಚೆನ್ನಾಗಿರೋ ಸೀರಿಯಲ್ನ ಹಾಳು ಮಾಡೋದು ಅಂದ್ರೆ ಇದೇ ನೋಡಿ. ಅಯ್ಯೋ, ಪುಟ್ಟಕ್ಕನ್ನೇ ಸಾಯಿಸ್ಬಿಟ್ರೆ ಏನ್ ಸೀರಿಯಲ್ ಇದು, ನೋಡೋಕೆ ಬೇಜಾರು ಅವರು ಇಲ್ದೇ ಹೋದ್ರೆ. ಪುಟ್ಟಕ್ಕನೇ ಸತ್ತ ಮೇಲೆ ಈ ಧಾರಾವಾಹಿ ಯಾಕೆ ನಿಲ್ಲಿಸಿ? ಆಯ್ತು, ಸ್ನೇಹ ಆಯ್ತು, ಈಗ ಪುಟ್ಟಕ್ಕನೂ ಆಯ್ತು. ಹೀಗೆ ಎಲ್ಲರನ್ನೂ ಒಬ್ಬೊಬ್ಬರನ್ನಾಗಿ ಸಾಯಿಸಿ ಕಥೆಯನ್ನೇ ಮುಗಿಸ್ಬಿಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಪುಟ್ಟಕ್ಕ ಹೋದ್ರೆ ಧಾರಾವಾಹಿ ಮತ್ತು ಜೀ ಕನ್ನಡ ತಬ್ಬಲಿಯಾದಂತೆ ಅಂತ ಹಲವಾರು ಅಭಿಮಾನಿ ವೀಕ್ಷಕರು ತಮ್ಮ ಬೇಸರವನ್ನ ತೋರಿಸಿಕೊಂಡಿದ್ದಾರೆ. ಇನ್ನು ಕೆಲವರು ಇದು ರಾಜಿ ಕಾಣುತ್ತಿರುವ ಕನಸು ಇರಬೇಕು, ಪುಟ್ಟಕ್ಕನಿಗೆ ಏನೂ ಆಗಲ್ಲ ಅಂತ ಹೇಳಿದ್ದಾರೆ. ಮುಂದೆ ಏನಾಗುತ್ತೆ? ಪುಟ್ಟಕ್ಕ ಎದ್ದು ಬರ್ತಾಳಾ ಅಥವಾ ಸೀರಿಯಲ್ ಶೀಘ್ರದಲ್ಲೇ ಮುಗಿಯುತ್ತಾ? ಮುಂದೆ ಏನು ಅನ್ನೋದನ್ನ ಕಾದು ನೋಡಬೇಕಿದೆ ಅಷ್ಟೇ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ.